ಸೆಷನ್ ನಡಿಬೇಕಾದ್ರೇ, ಸೆಷನ್ ಶುರುವಾಗುವಂಥ ವೇಳೆನೇ ರಾಜಣ್ಣ ಅವ್ರನ್ನ ಸಂಪುಟದಿಂದ ಕಿತ್ತಾಕಿದ್ದು ಯಾಕೆ? ಸಿಎಂ ಉತ್ತರ ಕೊಡಬೇಕು ಅಂಥೇಳಿ ವಿಪಕ್ಷ ನಾಯಕ ಅಶೋಕ್ ಮಾತನಾಡ್ತಾರೆ. ಇಲ್ಲಿ cm siddaramaiah ಬಂದ ಮೇಲೆ ಹೇಳ್ತಾರೆ ಅಂಥೇಳಿ ಸ್ಪೀಕರ್ ಹೇಳ್ತಾರೆ. ಸ್ಪೀಕರ್ ಮಾತಿಗೆ ಪ್ರತಿಪಕ್ಷದ ಸದಸ್ಯರು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಅಧಿವೇಶನ ನಡೀತಾ ಇದೆ ಸ್ವಾಮಿ, ಅದಕ್ಕೆ ನಾವು ಕೇಳ್ತಾ ಇದ್ದೀವಿ. ಅಧಿವೇಶನ ಇಲ್ಲದೇ ಇದ್ದರೆ ಬೇರೆ ಕಥೆ. ಸಿಎಂ ಉತ್ತರವನ್ನು ಕೊಡಲೇಬೇಕು ಅಂತೇಳಿ ಬಿಜೆಪಿ ಸದಸ್ಯರು ಕೇಳ್ತಾರೆ. ಷಡ್ಯಂತ್ರ ನಡೆದಿದೆ ಅಂತೇಳಿ ರಾಜಣ್ಣ ಹೇಳ್ತಾ ಇದ್ದಾರೆ. ದೊಡ್ಡ ಪಿತೂರಿಯಾಗಿದೆ ಇದರ ಹಿಂದೆ, ಷಡ್ಯಂತ್ರವಾಗಿದೆ ಅಂತ ಅವರು ಹೇಳ್ತಾ ಇದ್ದಾರೆ. ವಜಾ ಆದ ಮೇಲೆ ರಾಜಣ್ಣ ಅವರ ಮಾತುಗಳಿವು, ನಮಗೆ ಉತ್ತರ ಬೇಕು ಅಂತ ಸುರೇಶ್ ಕುಮಾರ್ ಅವರು ಕೂಡ ಕೇಳಿದ್ದಾರೆ.
ಸದನ ನಡೀತಾ ಇದೆ. ಸದನ ನಡಿಬೇಕಾದ್ರೆ ಸರ್ಕಾರದ ಕರ್ತವ್ಯ, ಮುಖ್ಯಮಂತ್ರಿಗಳ ಕರ್ತವ್ಯ, ಅದನ್ನ ಇಮಿಡಿಯೇಟ್ ಆಗಿ, ಯಾಕಂದ್ರೆ ಸದನ ನಡೀಲಿಲ್ಲ ಅಂದ್ರೆ ನಾವು ಕೇಳ್ತಾ ಇಲ್ಲ. ಸದನ ನಡೀತಾ ಇದೆ, ನಡೆಯುವಾಗ ಹೇಳ್ಬೇಕು. ಹೇಳೇ ಇಲ್ಲಲ್ಲ.
ಅದೀಗ ಮುಖ್ಯಮಂತ್ರಿ ಬಂದಾಗ ಹೇಳ್ತಾರೆ, ಅವ್ರು ಬರ್ತಾರಲ್ಲ.
ಅಲ್ಲ ಅಲ್ಲ, ಬಂದಾಗೆಲ್ಲ ಹೇಳ, ಹಂಗಾಗಲ್ಲ ಸರ್. ಹಂಗ ನೋಡಿ, ಮುಖ್ಯಮಂತ್ರಿ ಬಂದಾಗ ಅಧಿವೇಶನ ನಡ್ಸಕ್ಕಾಗುತ್ತಾ?
ಹಾಗೆಲ್ಲ ಹಾಗೆಲ್ಲ ನೋಡಿ, ಇದು ಇಂಟರ್ನಲ್ ಮ್ಯಾಟರ್.
ನೋಡಿ, ಹಂಗ ನೋಡಿ, ಇಲ್ಲ, ಇದು ಬಹಳ ಇಂಪಾರ್ಟೆಂಟು.
ಇದರಲ್ಲಿ ನಿಮ್ಗೆ ಕ್ಲಾರಿಫಿಕೇಶನ್
ಹೆಂಗ್ ಇಂಟರ್ನಲ್ ಹೆಂಗಾಗತ್ತೆ ಸರ್? ಇಂಟರ್ನಲ್ ಮ್ಯಾಟರ್ ಹೆಂಗಾಗತ್ತೆ
ಇಲ್ಲ,
ಮತ್ತೆ
sir? Sir sir
ನೋಡಿ,
Rahul Gandhi ಅವರು ಬೆಂಗಳೂರಿಗೆ ಬಂದು
sir sir
ಈಗ ಸರಿ,
ಚುನಾವಣಾ ಆಯೋಗದ ಮೇಲೆ ಆರೋಪ ಮಾಡಿ ಇದಕ್ಕೆ ಸತ್ಯ ಏನ್
sir
ಈಗ
ಲೀಗಲ್ ಆಗಿ ಹೇಳಿ.
ರಾಜಣ್ಣ ಬಹಿರಂಗ ಪಡಿಸಿದ್ದಾರೆ, ಅದರ ನಂತರದಲ್ಲಿ ರಾಜೀನಾಮೆ
ನೋಡಿ, ನಾನು ಹೇಳುದು ಕೇಳಿ, ನಿಮ್ಗೆ ಕೂಡ
sir sir
ತಪ್ಕೊಂಡಿರ್ತಕ್ಕಂಥದ್ದು.
ಚೆನ್ನಾಗಿ ಗೊತ್ತಿದೆ.
ಮಾನ್ಯ ಅಧ್ಯಕ್ಷರೇ, ಯಾವ ಕಾರಣಕ್ಕೆ ಅವ್ರನ್ನ ವಜಾ ಮಾಡಿದ್ರಿ
ಇಂಟರ್ನಲ್ ಮ್ಯಾಟರ್ ಅಲ್ಲ ಇದು, ಖಂಡಿತ.
I am very sorry.
ಅನ್ನುವಂಥದ್ದನ್ನ
ಯಾವ
ಆಯ್ತು, ಅದು ಮಾನ್ಯ ಮುಖ್ಯಮಂತ್ರಿಗಳು ಬರ್ಲಿ, ಅವ್ರು ಬರ್ತಾರೆ.
ಮುಖ್ಯಮಂತ್ರಿಗಳು ಹೇಳಿ, ಯಾವ ಕಾರಣಕ್ಕೆ ವಜಾ ಮಾಡಿದ್ರಿ ಅಂತ.
ಈಗ
ಮತ್ತೆ ಅವರು ಮಾನ್ಯ ಅಧ್ಯಕ್ಷರೇ,
ಚುನಾವಣಾ ಆಯೋಗದ ಮೇಲೆ ಆರೋಪ ಮಾಡಿ.
ಕ್ವಶನ್ ಅವ್ರಾಗ
ಅವರು ಹೊರಗಡೆ ಏನ್ ಹೇಳಿದಾರೆ ಅಂದ್ರೆ, ಇದರಿಂದ ಒಂದು ಷಡ್ಯಂತ್ರ ಇದೆ, ಒಂದು ಪಿತೂರಿ ಇದೆ ಅಂತ ಹೇಳಿದಾರೆ. ಯಾರು ಪಿತೂರಿ ಮಾಡಿದ್ರು, ಯಾರು ಷಡ್ಯಂತ್ರ ಮಾಡಿದ್ರು ಗೊತ್ತಾಗ್ಬೇಕಲ್ಲ.
ಅದನ್ನ ನೋಡಿ, ಈಗ ಅವರು ನೋಡಿ ಅದನ್ನ.
ಯಾರು?